ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಗಣಿತ ತರಗತಿಯನ್ನು ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ಗಣಿತ ತರಗತಿಯನ್ನು ಪ್ರಾರಂಭ ಮಾಡೋಣ. ಇವತ್ತು ಗಣಿತ ತರಗತಿಯಲ್ಲಿ ನಾವು ಸರಳ ಬಡ್ಡಿಯ ಬಗ್ಗೆ ತಿಳ್ಕೊಳ್ಳೋಣ. ಸರಳ ಬಡ್ಡಿ ಕಂಡುಹಿಡಿಯುವಂಥ ಸೂತ್ರ ಮತ್ತೆ ಸರಳ ಬಡ್ಡಿಯಲ್ಲಿ ಬರುವಂಥ ಲೆಕ್ಕಗಳನ್ನು ನಾವು ನೋಡ್ತಾ ಹೋಗೋಣ. ಈಗ ಸರಳ ಬಡ್ಡಿ, ಸಿಂಪಲ್ ಇಂಟ್ರೆಸ್ಟ್. ಈ ಸಿಂಪಲ್ ಇಂಟ್ರೆಸ್ಟ್ ಅನ್ನ ಕಂಡುಹಿಡಿಬೇಕಾದ್ರೆ ಅನುಸರಿಸಬೇಕಾದಂಥ ನಿಯಮಗಳೇನಪ್ಪಾ ಅಂದ್ರೆ, ಫಸ್ಟು ಅಸಲು ಇಂಪಾರ್ಟೆಂಟ್. ಅಸಲಕ್ಕೆ ಇಂಗ್ಲಿಷ್ನಲ್ಲಿ ಪ್ರಿನ್ಸಿಪಲ್ ಅಂತ ಕರಿತೀವಿ. ಇನ್ನ ಕಾಲಕ್ಕೆ ಟಿ ಅಂತ ಕರಿತೇವೆ. ಬಡ್ಡಿಯ ದರ ಏನಿದೆ ಅದನ್ನ ರೇಟ್ ಅಂತ, ರೇಟ್ ಆಫ್ ಇಂಟ್ರೆಸ್ಟ್ ಅಂದಾಗ ಅದಕ್ಕೆ ಆರ್ ಅಂತ ಕರಿತೀವಿ. ಐ ಅಂದ್ರೆ ಇಂಟ್ರೆಸ್ಟ್, ಅಂದ್ರೆ SI ಅಂತಲೂ ಕೂಡ ಕರೀತಾರೆ, ಸಿಂಪಲ್ ಇಂಟ್ರೆಸ್ಟ್ ಅಂತ ಕರೀತಾರೆ. ಅಂದ್ರೆ ಸರಳ ಬಡ್ಡಿ, ಸರಳ ಬಡ್ಡಿಗೆ SI ಅಂತ ಹೇಳಿ ಕರೀತಾರೆ, ಸಿಂಪಲ್ ಇಂಟ್ರೆಸ್ಟ್ ಅಥವಾ ಐ ಅಂತ ಕರೀತಾರೆ. ಇನ್ನ ಅಮೌಂಟ್, ಈ ಮೊತ್ತವನ್ನ ಎ ಅನ್ನುವಂಥ ಹೆಸರಿನಿಂದ ಕರೀತಾರೆ, ಮೊತ್ತವನ್ನ ಎ ಅನ್ನುವಂಥ ಹೆಸರಿನಿಂದ ಕರೀತಾರೆ. ಹಾಗಾದ್ರೆ ಸರಳ ಬಡ್ಡಿ ಕಂಡುಹಿಡಿಯುವಂತ ಸೂತ್ರ ಏನು ಅಂದ್ರೆ I is equal to PTR by 100. ಅಂದ್ರೆ ಐ ಅನ್ನುವಂಥದ್ದು ಇಂಟ್ರೆಸ್ಟು, ಪಿ ಅಂದ್ರೆ ಪ್ರಿನ್ಸಿಪಲ್, ಟಿ ಮತ್ತೆ ರೇಟ್, ಬಡ್ಡಿಯ ದರ ಇರುತ್ತೆ, ರೇಟ್ ಆಫ್ ಇಂಟ್ರೆಸ್ಟ್ ಇರುತ್ತೆ, ಬೈ 100 ಅನ್ನ ಒಂದು ಸೂತ್ರದ ಮೂಲಕ ನಾವು ಏನ್ ಮಾಡ್ಬೋದು, ಸರಳ ಬಡ್ಡಿಯ ಲೆಕ್ಕಗಳನ್ನ ನಾವು ಮಾಡ್ಬೋದು. ಆಗ ಏನಾದರೂ ಆರ್ ಕೊಟ್ಟರು, ಆರನ್ನ ಕೊಟ್ಟಿಲ್ಲ, ಐ ಕೊಟ್ಟಿದ್ದಾರೆ, ಆರ್ ಕೊಟ್ಟಿಲ್ಲ, ಆಗ ಏನಾಗುತ್ತೆ ಸೂತ್ರ 100 I by PR ಅನ್ನುವಂಥ ಸೂತ್ರ ಆಗ್ತದೆ, PT ಆಗ್ತದೆ. R is equal to 100 into I by P into T ಆಗುತ್ತೆ ಆರ್ ಕೊಟ್ಟಾಗ. ಅದೇ ಆರ್ ಅನ್ನ ಕಂಡುಹಿಡಿಬೇಕಾದ್ರೆ, ಅದೇ ಟಿ ಕೊಟ್ಟಿಲ್ಲ, ಟಿ ಕಂಡುಹಿಡಿಬೇಕಾದ್ರೆ ಏನ್ ಮಾಡ್ಬೇಕು, same 100 I 100 into I by T ಕಂಡುಹಿಡಿಬೇಕು, P into R, PR ಆಗುತ್ತೆ. ಅದೇ ಪಿ ಕಂಡುಹಿಡಿಬೇಕಾದ್ರೆ P is equal to 100 into I by T into R. ಇದು ಬೇರೆ ಬೇರೆ ಸೂತ್ರಗಳು ಅಂದ್ರೆ ಇಂಟ್ರೆಸ್ಟ್ ಕಂಡುಹಿಡಿಯಬೇಕಾದ್ರೆ, ಸಿಂಪಲ್ ಇಂಟ್ರೆಸ್ಟ್ ಕಂಡುಹಿಡಿಯಬೇಕಾದ್ರೆ PTR by 100 ಆಗ್ತದೆ. ಅದೇ ಆರ್ ಕೊಟ್ಟಿಲ್ಲ, ನಾವು ಆರ್ ಕಂಡುಹಿಡಿಬೇಕು, ಬಡ್ಡಿ ದರ ಕಂಡುಹಿಡಿಬೇಕು ಅಂದ್ರೆ 100 into I by P into T ಆಗುತ್ತೆ. ಅದೇ ಟಿ ಕೊಟ್ಟಿಲ್ಲ, ಟಿ ಕಂಡುಹಿಡಿಬೇಕು. ಟಿ ಕಂಡುಹಿಡಿಬೇಕಾದ್ರೆ ನಾವು 100 into I by P into R ಆಗ್ತದೆ. ಅಸಲು ಕಂಡುಹಿಡಿಬೇಕು, P is equal to 100 into I by T into R. ಇನ್ನ ಮೊತ್ತವನ್ನ ಕಂಡುಹಿಡಿಬೇಕಾದ್ರೆ ಮೊತ್ತ is equal to amount P plus I ಆಗ್ತದೆ. ಅಂದ್ರೆ ಪಿ ಅಂದ್ರೆ ಅಸಲಿಗೆ ಇಂಟ್ರೆಸ್ಟ್ ಅನ್ನ ಕೂಡಿದಾಗ ಅಮೌಂಟ್ ಬರ್ತದೆ, ಮೊತ್ತ ಎಷ್ಟು ಅಂತೇಳಿ ಗೊತ್ತಾಗ್ತದೆ. ಈ ರೀತಿಯಾಗಿ ನಾವು ಸರಳ ಬಡ್ಡಿಗೆ ಸಂಬಂಧಪಟ್ಟಂತ ಇಂಥ ಈ ಏನೇ ಹೇಳಿದ್ನೋ ಆ ಸೂತ್ರಗಳನ್ನು ಅನುಸರಿಸಿ ನಾವು ಲೆಕ್ಕವನ್ನ ಕಂಡುಹಿಡಬಹುದು. ಇಂಟ್ರೆಸ್ಟ್ ಕಂಡುಹಿಡಿಬೇಕಾದ್ರೆ ಈ ಸೂತ್ರ ನಾವು ಫಾಲೋ ಮಾಡಬೇಕಾಗ್ತದೆ. ನಾವು ಆರ್ ಕಂಡುಹಿಡಿಬೇಕು ಅಂದ್ರೆ ಈ ಸೂತ್ರನ ಫಾಲೋ ಮಾಡಬೇಕಾಗ್ತದೆ. ಟಿನ ಅಂದ್ರೆ ಟೈಮ್ ಅನ್ನ ಕಂಡುಹಿಡಿಬೇಕಾದ್ರೆ ಈ ಸೂತ್ರನ, ಮತ್ತೆ ಪಿ ನ ಕಂಡುಹಿಡಿಬೇಕಾದ್ರೆ ಈ ಸೂತ್ರನ, ಮತ್ತೆ ಅಮೌಂಟ್ ಅಂದಾಗ ಈ ಸೂತ್ರನ ನಾವೇನ್ ಮಾಡ್ಬೇಕಾಗ್ತದೆ, ಅನುಸರಿಸಬೇಕಾಗ್ತದೆ. ಇದು ಸರಳ ಬಡ್ಡಿಗೆ ಸಂಬಂಧಪಟ್ಟಂತ ಸೂತ್ರಗಳು. I is equal to PTR by 100, R is equal to 100 into I by PT, T is equal to ಅಂದ್ರೆ ಟೈಮ್ ಅನ್ನ ಕಂಡುಹಿಡಿಬೇಕಾದ್ರೆ 100 into I by PR, ಅಸಲು ಕಂಡುಹಿಡಿಬೇಕಾದ್ರೆ P is equal to 100 into I by TR ಅಂತ ಆಗ್ತದೆ. ಮತ್ತೆ ಮೊತ್ತವನ್ನ ನಾವು ಕಂಡುಹಿಡಿಬೇಕಾದ್ರೆ ಅಸಲಿನ ಜೊತೆಗೆ ಬಡ್ಡಿಯನ್ನ ಕೂಡಿದಾಗ ಅದು ಏನಾಗ್ತದೆ, ಮೊತ್ತ ಆಗ್ತದೆ. ಇದು ಸರಳ ಬಡ್ಡಿಗೆ ಸಂಬಂಧಪಟ್ಟಂತ ಏನೋ ಸೂತ್ರಗಳು. ಈಗ ಒಂದು ಲೆಕ್ಕವನ್ನ ಮಾಡೋಣ. ಇಲ್ಲಿ ಅಸಲು ಒಂದು 10,000 ಇದೆ, ಟೈಮು ಅಂದ್ರೆ ಕಾಲ ಒಂದು 3 ವರ್ಷ ಇದೆ, ಬಡ್ಡಿ ದರ 5% ಇದೆ. ಇದಕ್ಕೆಷ್ಟು ಸರಳ ಬಡ್ಡಿ ಆಗುತ್ತೆ, ಮೊತ್ತ ಎಷ್ಟಾಗುತ್ತೆ ಅಂತ ಹೇಳಿ ಕೇಳಿದ್ದಾರೆ ಅನ್ಕೊಳ್ಳಿ. ಆಗ I is equal to PTR by 100. ಇಲ್ಲಿ ಅಸಲು 10,000 ಇದೆ, ಟೈಮ್ 3 ವರ್ಷ ಇದೆ, ರೇಟ್ ಆಫ್ ಇಂಟ್ರೆಸ್ಟು 5 ಇದೆ, 100ಕ್ಕೆ 5%. ಸೊ ಇಲ್ಲಿ ನಾವೇನ್ ಮಾಡೋಣ, ಈಗ 2 0 2 0 ಕ್ಯಾನ್ಸಲ್ ಆಯಿತು. ಆಗ I is equal to 5 ಮೂರ್ಲಿ 15, 15 ಸೊನ್ನೆಗೆ 0, 15 ಸೊನ್ನೆಗೆ 0, 15 ಒಂದ್ಲಿ 15. ಇದೇನಾಗುತ್ತೆ? ಸಿಂಪಲ್ ಇಂಟ್ರೆಸ್ಟ್ ಆಗ್ತದೆ, 1500 ರೂಪಾಯಿ. ಆದ್ರೆ ನಮಗೆ ಮೊತ್ತ ಕಂಡುಹಿಡಿಬೇಕು. ಮೊತ್ತ ಕಂಡುಹಿಡಿಬೇಕು ಅಂದಾಗ ಈ ಅಸಲಿಗೆ ಈ 1500ವನ್ನು ಸೇರಿಸ. A is equal to P plus I. P ಎಷ್ಟಿದೆ? 10,000 ಇದೆ. ಇದು 1500 ಇದೆ. ಒಟ್ಟು 10,000 plus 1500 is equal to 11,500. 11,500 ರೂಪಾಯಿ ಏನಾಗ್ತದೆ ಇಲ್ಲಿ ಮೊತ್ತ ಆಗ್ತದೆ. ಈ ರೀತಿಯಾಗಿ ನಾವೇನ್ ಮಾಡ್ಬೇಕಾಗ್ತದೆ? ಲೆಕ್ಕವನ್ನ ಮಾಡ್ಬೇಕಾಗ್ತದೆ. ಅಂದ್ರೆ ಈಗ ಅದೇ ತರ ಏನಾಗುತ್ತೆ, ಈಗ ನಮಗೆ ಈಗ ಇದೇ ಲೆಕ್ಕಕ್ಕೆ ಸಂಬಂಧಪಟ್ಟಂಗೆ ನಾವು ಟೈಮ್ ಅನ್ನ ಕಂಡುಹಿಡಿಬೇಕಪ್ಪ. ಟೈಮ್ ಕಂಡುಹಿಡಿಬೇಕು, ಟೈಮ್ ಕೊಟ್ಟಿಲ್ಲ ಅಂದ್ಕೊಳ್ಳಿ. T is equal to 100 into I, 100 I by PR ಅಂತ ಇದೆ. ಟಿ ಗೊತ್ತಿಲ್ಲ, 100 ಗೊತ್ತು. ಐ ಅಂದ್ರೆ ಇಂಟ್ರೆಸ್ಟ್ ಎಷ್ಟು ಬಂದಿದೆ? 1500. ಪಿ ಎಷ್ಟು? 10,000. 6 5% ಇದೆ. ಇಲ್ಲಿ ನೋಡಿ, 2 0 2 0 ಕ್ಯಾನ್ಸಲ್ ಆಯಿತು. ಈ 2 0 2 0 ಕ್ಯಾನ್ಸಲ್ ಆಯಿತು. 5 ಒಂದ್ಲ 5 ಮೂರ್ಲ, ಟಿ is equal to 3 ವರ್ಷ ಬಂತು. ಅಂದ್ರೆ ಇಲ್ಲಿ ನಾವು ಈ ಸೂತ್ರಗಳನ್ನು ಕೂಡ ಅನುಸರಿಸಿ ಏನ್ ಮಾಡ್ಬೋದು, ಲೆಕ್ಕವನ್ನು ಸುಲಭವಾಗಿ ಕಂಡುಹಿಡಿಯಬಹುದು. ಈ ಒಂದು ಏನು ಹೇಳಿದ್ನೋ 4 ಸೂತ್ರಗಳೇನಿದೆಯೋ ಆ 4 ಸೂತ್ರಗಳನ್ನ ಅನುಸರಿಸ್ಬಿಟ್ಟು ಯಾವಾಗ ನಾವು ಕಾಲವನ್ನ ಕಂಡುಹಿಡಿಬೇಕಾದ್ರೆ ಯಾವ ಸೂತ್ರವನ್ನು ಬಳಸಬೇಕು, ರೇಟ್ ಆಫ್ ಇಂಟ್ರೆಸ್ಟ್ ಅನ್ನ ಕಂಡುಹಿಡಬೇಕಾದ್ರೆ ಬಡ್ಡಿ ದರವನ್ನ ಕಂಡುಹಿಡಿಬೇಕಾದ್ರೆ ಯಾವ ಸೂತ್ರವನ್ನು ಅನುಸರಿಸಬೇಕು, ಮತ್ತೆ ಅಸಲು ಕಂಡುಹಿಡಿಬೇಕಾದ್ರೆ ಯಾವ ಸೂತ್ರವನ್ನು ಅನುಸರಿಸಬೇಕು, ಮತ್ತೆ ಸರಳ ಬಡ್ಡಿಯನ್ನ ಕಂಡುಹಿಡಿಬೇಕಾದ್ರೆ ಯಾವ ಸೂತ್ರ ಅನುಸರಿಸಬೇಕು, ಮತ್ತೆ ಮೊತ್ತವನ್ನ ಕಂಡುಹಿಡಿಬೇಕಾದ್ರೆ ಯಾವ ಸೂತ್ರವನ್ನು ಅನುಸರಿಸಬೇಕು ಅನ್ನುವಂಥದ್ದನ್ನೆಲ್ಲ ಹೇಳಿದೆ. ಆ ಸೂತ್ರಗಳನ್ನ ಅನುಸರಿಸಿ ಸರಳ ಬಡ್ಡಿಗೆ ಸಂಬಂಧಪಟ್ಟಂತ ಲೆಕ್ಕಗಳನ್ನ ನಾವು ಸುಲಭವಾಗಿ ಮಾಡಬಹುದು. ಇಷ್ಟು ಸರಳ ಬಡ್ಡಿಗೆ ಸಂಬಂಧಪಟ್ಟಂತ ತರಗತಿ. ಮುಂದಿನ ತರಗತಿಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತ ಮತ್ತಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನ ತಪ್ಪದೆ ವೀಕ್ಷಿಸಿ ಅಂತ ಹೇಳ್ತಾ ಇವತ್ತಿನ ತರಗತಿನ ಮುಗಿಸ್ತೇನೆ. ಧನ್ಯವಾದಗಳು.